ರೋಟರಿ ಸಂಸ್ಥೆ ರಾಮತೀರ್ಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆರ್ಸಿಡಬ್ಲ್ಯೂ ಕನೆಕ್ಟ್ ಧಾರವಾಡ ಮುಂತಾದ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಭವನದಲ್ಲಿ ದಿನಾಂಕ ಹದಿನೈದು ಭಾನುವಾರ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿದೆ ಎಂದು ರೋಟರಿ ಸಂಸ್ಥೆ ರಾಮತೀರ್ಥದ ಅಧ್ಯಕ್ಷ ಕಿರಣ್ ಜಾಲಿಹಾಳ್ ತಿಳಿಸಿದರು. ನಗರದ ರಮನಿವಾಸ ನಿರೀಕ್ಷಣಾ ಮಂದಿರದಲ್ಲಿ ಭಾನುವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳು ಮೇಳದಲ್ಲಿ ಭಾಗವಹಿಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಿದೆ. ಹತ್ತನೇ ತರಗತಿಯಿಂದ ಡಿಗ್ರಿ ಪದವೀಧರರು ಮೇಳದಲ್ಲಿ ಭಾಗವಹಿಸಬಹುದಾಗಿದೆ. ದಿವ್ಯಾಂಗರು ಹಾಗೂ ತೃತೀಯ ಲಿಂಗಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸಲು ಬಹುತೇಕ ಕಂಪನಿಗಳು ಹೆಚ್ಚಿನ ಆಸಕ್ತಿ ತೋರಿದ್ದು, ಅಂತವರಿಗೆ ಸ್ಥಳದಲ್ಲಿಯೇ ನೇಮಕಾತಿ ಪತ್ರ ನೀಡಲಾಗುತ್ತೆ ಎಂದು ಹೇಳಿದರು. ಮೇಳದಲ್ಲಿ ಭಾಗವಹಿಸುವ ಉದ್ಯೋಗ ಆಕಾಂಕ್ಷಿಗಳಿಗೆ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಮುನ್ನೂರ ಇಪ್ಪತ್ತ ಐದು ಜನ ಆನ್ಲೈನ್ ಮೂಲಕ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡಿದ್ದಾರೆ. ಬೆಂಗಳೂರು, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಕಾರವಾರದ ಹಲವು ಹೆಸರಾಂತ ಕಂಪನಿಗಳ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಸಾವಿರದ ಇನ್ನೂರು ಜನರಿಗೆ ಉದ್ಯೋಗ ಅವಕಾಶ ನೀಡುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು. ಪದಾಧಿಕಾರಿಗಳು ಆದ ಎಸ್ವೈ ಪಾಟೀಲ್, ಚಿದಾನಂದ ಸಿದ್ದಾಪುರಮಠ, ಜಗದೀಶ್ ಮನ್ನಿಕೇರಿ, ಮಾಲತೇಶ್ ನರಸನಗೌಡ, ಚಿದಾನಂದ ಸಿದ್ದಾಪುರ, ಡಾಕ್ಟರ್ ರವಿ ಉಮತಿ, ವಿಶ್ವನಾಥ್ ಸಾವಳಗಿ, ಅಜಿತ್ ತಿಕೋಟ್ಕೇರ್, ಸುರೇಶ್ ಹಿರೇಮಠ್, ಸಿದ್ದು ನ್ಯಾಮಗೌಡ ಮುಂತಾದವರು ಉಪಸ್ಥಿತರಿದ್ದರು.
ತೀರ್ಥ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಇದೇ ಡಿಸೆಂಬರ್ ಹದಿನೈದನೇ ತಾರೀಕು ರವಿವಾರ ದಿವಸ Government First Grade College for ವುಮನ್ದ assembly ಹಾಲ್ನಲ್ಲಿ ಏರ್ಪಡಿಸ್ತಾ ಥರ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ಇದ್ದಂಥ ಉದ್ಯೋಗ ಆಕಾಂಕ್ಷಿಗಳು, ಗ್ರ್ಯಾಜುಯೇಟ್ ಗ್ರ್ಯಾಜುಯೇಷನ್ ಯಾವುದೇ ಗ್ರ್ಯಾಜುಯೇಷನ್ ಇರಲಿ, diploma holders, I T I holders, tenth pass, twelfth pass, ಇವರೆಲ್ಲರಿಗೂ ಅವತ್ತಿನ ದಿವಸ ಉದ್ಯೋಗ ಮೇಳ ಇದರಲ್ಲಿ ಅವಕಾಶ ಇರುತ್ತದೆ. ಇದರಲ್ಲಿ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡಂಥ ಕಂಪ್ನಿಗಳು ಬರ್ತಾ ಇದ್ದಾವೆ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಟಾಟಾ ಮೋಟರ್ಸ್ ಧಾರವಾಡ ಮತ್ತು ಇನ್ನು ಮೂರು ಕಂಪ್ನಿಗಳು ಯಾರು ಟ್ರಾನ್ಸ್ಜೆಂಡರ್ಸ್ ಇರ್ತಾರೆ, ಪ್ಲಸ್ ಎಂತಾರೆ ಅಂಗ ಅಂಗ ಎಂತಾರೆ ಅಂಗವಿಕಲರು ಇರ್ತಾರೆ, ದಿವ್ಯಾಂಗರು, ಇವರಿಗೆ ಸ್ಪೆಷಲ್ಲಾಗಿ ಒಂದು ಅವರೊಂದು ಸ ಕೋಟಾದಲ್ಲಿ ಅವರಿಗೆ ಎಂತಾರೆ ಸ್ಪಾಟ್ನಲ್ಲಿ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಡ್ತಾ ಇದ್ದಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಸಾವಿರಕ್ಕಿಂತ ಜಾಸ್ತಿ ಉದ್ಯೋಗಾಕಾಂಕ್ಷಿಗಳು ಬರ್ತಾರೆ. ಅದರಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ, ಇಮಿಡಿಯೇಟಾಗಿ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಡ್ತಾರೆ. ಇಲ್ಲಾಂದರೆ ಒಂದೊಂದು ಕಂಪ್ನಿ ರೂಲ್ಸ್ ಪ್ರಕಾರ ಫಸ್ಟ್ ರೌಂಡದು ಕ್ಲಿಯರ್ ಆದಮೇಲೆ ಫಸ್ಟ್ ರೌಂಡದು ಏನು ಲೆಟ್ರ್ ಕೊಡಬೇಕು ಕೊಟ್ಟು ಎರಡನೇ ರೌಂಡಿಗೆ ತಮ್ಮ ಕಂಪ್ನಿಗೆ ಕರೆಸ್ತಾರೆ. ಸೊ ಇವತ್ತಿನ ಸಾಯಂಕಾಲ ಆರೂವರೆ ಗಂಟೆ ಪ್ರಕಾರ ನಮ್ಮದೇನು ಆನ್ಲೈನ್ ರಿಜಿಸ್ಟ್ರೇಷನ್ ಲಿಂಕ್ ಓಪನ್ ಮಾಡಿದ್ದೀವಿ. ಮುನ್ನೂರ ಇಪ್ಪತ್ತ್ಮೂರು ಜನ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಸಾವಿರಕ್ಕಿಂತ ಜಾಸ್ತಿ. ಸೊ ಅವತ್ತಿನ ದಿವಸ ಬಂದಂಥವ್ರಿಗೆ ಒಂಥರ ಅಲ್ಪೋಪಹಾರದ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಹಾಗೆ ಇಪ್ಪತ್ತು ಇಪ್ಪತ್ತು ಕಂಪ್ನಿಯಿಂದ ಬರುವಂಥ ಒಂದು ನಲವತ್ತು ಎಚ್ ಆರ್ ಪ್ರೊಫೆಷನಲ್ಸಿಗೆ ಸಪ್ರೇಟ್ ಸಪ್ರೇಟ್ ಇಂಟರ್ವ್ಯೂ ತೊಗೊಳ್ಳಿಕ್ಕೆ ಅವ್ರಿಗೇನು ರೂಮ್ಸ್ ಇದನ್ನು ಮಾಡಬೇಕು, ಅವನ್ನೆಲ್ಲ ಸುವಿಧೆಗಳನ್ನು ಆಲ್ರೆಡಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ. ಸೊ ಈ ಒಂದು ನಮ್ಮ ಎಂಥರ ನಿಮ್ಮೆಲ್ಲರಿಗೂ ಏನು ಕೇಳ್ಕೋದಂದರೆ, ಇದು ಯಾರಿಗೆ ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ, ಅವಳಿ ಜಿಲ್ಲೆಯಲ್ಲಿ ಈ ಥರ ಒಂದು ವಿಶೇ ಎಂಥರ ದೊಡ್ಡದಾದಂಥ ಉದ್ಯೋಗ ಮೇಳ ಪ್ಲಸ್ ವಿಶಿಷ್ಟವಾದಂಥ ಉದ್ಯೋಗ ಮೇಳ ಇದು ಮೊದಲನೇ ಸಲ ಆಗ್ತಾಯಿದೆ. ಇದು ಧಾರವಾಡನಲ್ಲಿ ಇರುವಂಥ ಒಂದು ಕನೆಕ್ಟ್ ಕಂಪ್ನಿ ಅವರ ಜೊತೆಗೂಡಿ ಅವ್ರ ಸಹಯೋಗದಲ್ಲಿ ಎಲ್ಲ ಆ್ಯಕ್ಚುಲಿ ಡಿಸೈನ್ ಮಾಡಿದ್ದೆಲ್ಲ ಅವರೇ ಮಾಡಿದ್ದಾರೆ.
ಸಹಯೋಗ ಹೇಳ್ರಿ,
ನಾವು ಅದನ್ನು ಜಮಖಂಡಿಯಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಅವರು ಇದರ ಪ್ರಕಾರ ಬಿಜಾಪುರ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ದೊಡ್ಡದಾದಂಥ ಉದ್ಯೋಗ ಮೇಳ ಪ್ಲಸ್ ವಿಶಿಷ್ಟವಾದಂಥ.
ಲೋಕಲ್ ಸಹಯೋಗ ಹೇಳ್ರಿ.
I T I, diploma, degree college, S S L C. ಇಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟಿಗೆ ಮಾತ್ರ ಅವಕಾಶ ಇಲ್ಲ. ಆಮೇಲೆ ಇದು ನಮ್ಮ ಸಂಸ್ಥೆ ಪ್ರಾರಂಭವಾಗಿ ಹದಿನೆಂಟು ವರ್ಷ ಆಯಿತು. ಈ ಹದಿನೆಂಟು ವರ್ಷದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸಂಸ್ಥೆಯಿಂದ ಹಮ್ಮಿಕೊಳ್ತಾ ಇದ್ದೆವು. ನಮ್ಮ ಸಂಸ್ಥೆ ಅಷ್ಟೇ ಅಲ್ಲ, ಜಮಖಂಡಿಯಲ್ಲಿಯೂ ಸಹಿತ ನಾನು ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ರೋಟರಿಯಲ್ಲಿದ್ದೀನಿ. ಯಾವುದೇ ರೋಟರಿ ಸಂಸ್ಥೆ ಮತ್ತು ಇನ್ನಿತರ ಸೇವಾ ಸಂಸ್ಥೆಗಳು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ. ಈ ಪ್ರಥಮ ಬಾರಿಗೆ ನಮ್ಮ ಅಧ್ಯಕ್ಷರ ಒಂದು ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಸುಮಾರು ಹದಿನಾಲ್ಕರಿಂದ ಹದಿನೈದರಿಂದ ಇಪ್ಪತ್ತು ಕಂಪ್ನಿಗಳು ಇದರಲ್ಲಿ ಬರುವಂಥ ಚಾನ್ಸಸ್ ಅದಾವು. ಆಮೇಲೆ ನಮ್ಮ ಅನಿಸಿಕೆ ಪ್ರಕಾರ ಹನ್ನೆರಡು ನೂರಿಂದ ಹದಿನೈದು ನೂರು ತನಕ ಉದ್ಯೋಗಾಕಾಂಕ್ಷಿಗಳು ಬರ್ಬೋದು ಅಂತ ನಾವು ತಿಳ್ಕೊಂಡಿದ್ದೆವು. ಅದು ಎಷ್ಟೇ ಬರಲಿ, ಬಂದಂಥವ್ರಿಗೆ ಒಂದು ಇನ್ನೂರು ಮುನ್ನೂರು ಜನಕ್ಕೆ ನಮ್ಮ ಸಂಸ್ಥೆಯಿಂದ ನೌಕರಿ ಮತ್ತು ಉದ್ಯೋಗದ ಅವಕಾಶ ಸಿಕ್ಕರೆ ಅದು ನಮ್ಮ ಸಂಸ್ಥೆಯ ಒಂದು ಭಾಗ್ಯ ಅಂಥೇಳಿ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಥರ ನಮ್ಮ ಒಂದು ಸೇವೆ ನೋಡಿ ಮತ್ತೆ ಮತ್ತೆ ಬೇರೆದವರು ಮುಂದೆ ಬಂದು ಇಂಥ ಒಂದು ಕಾರ್ಯ ಮಾಡುವುದರಿಂದ ನಮ್ಮ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯಲ್ಲಿ ಉದ್ಯೋಗದ ಸಮಸ್ಯೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಬಹುದು ಅಂತ ನಮ್ಮ ಅನಿಸಿಕೆ. ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮ ಸಹಕಾರ ಅತ್ಯಂತ ಮಹತ್ವಪೂರ್ಣ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ಹಿಂದೆ ನಾವು ಕೃತಕ ಕೈ ಜೋಡಣೆ ಕಾರ್ಯಕ್ರಮ ಮಾಡಿದಾಗ ತಮ್ಮಿಂದ ಸಾಕಷ್ಟು ಸಹಕಾರ ಸಿಕ್ಕಿದೆ. ಅದರ ಒಂದು ಹತ್ತು ಪಟ್ಟು.
ಇನ್ನೂವರೆಗೂ ಇಷ್ಟೊತ್ತಿನವರೆಗೂ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಾಕಷ್ಟು ಸದಸ್ಯರು ಬೃಹತ್ ಉದ್ಯೋಗ ಮೇಳದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರೊಳಗೊಂದು ವಿಶೇಷ ಮಾಹಿತಿ ಏನಂದರೆ, ಈ ಉದ್ಯೋಗ ಮೇಳಕ್ಕೆ ಅಥವಾ ಆಕಾಂಕ್ಷಿಗಳಿಗೆ ಮತ್ತು ಉದ್ಯೋಗ ಕೊಡುವಂತಹ ಕಂಪನಿಗಳ ಮಧ್ಯೆ ಯಾರೂ ಮಧ್ಯವರ್ತಿಗಳಿಲ್ಲ. ನಾವು ನಮ್ಮ ಸಂಸ್ಥೆಯಿಂದ ಅಥವಾ ನಮ್ಮ ಸಹಯೋಗ ಕೊಟ್ಟಂತಹ ಯಾವುದೇ ಸಂಸ್ಥೆಯಿಂದ ಕೂಡ ಒಂದು ಸಣ್ಣ ಒಂದು ರೂಪಾಯಿ ಕೂಡ ನಾವು ಚಾರ್ಜ್ ಮಾಡ್ತಾ ಇಲ್ಲ. ಅಪ್ಲಿಕೇಶನ್ ಕೂಡ ಕ್ಯೂ ಆರ್ ಕೋಡ್ ಮುಖಾಂತರ ನಾವು ಅಪ್ಲಿಕೇಶನ್ ತೊಗೊಳ್ತಾ ಇದ್ದೇವೆ. ಯಾವುದೇ ರೀತಿಯ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇದರಲ್ಲಿ ಇಲ್ಲ ಅಂಥೇಳಿ ಅಧ್ಯಕ್ಷರ ಪರವಾಗಿ ಹಾಗೂ ನಮ್ಮ ಎಲ್ಲ ಸದಸ್ಯರ ಪರವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ಈಗ ನೀವು ಕಾರ್ಯಕ್ರಮ ಮಾಡಲ್ಲ, ನಾವು ಕುಂಡ್ರಕ್ಕಾಗೋದಿಲ್ಲ ರೀ.
ಇಲ್ರಿ, ಹಂಗ್ ಮಾಡ್ಬೇಡ್ರಿ ಸರ್. ನಿಮ್ಗೆಲ್ಲರಿಗೂ ಒಂದು ರಿಕ್ವೆಸ್ಟ್ ಏನೈತಿ ನೋಡ್ರಿ, ಮುಂಜಾನೆಯಿಂದ ಸಾಯಂಕಾಲವರೆಗೂ ನಡೆಯುವ ಕಾರ್ಯಕ್ರಮ. ನೀವು ಯಾವಾಗ ಯಾವಾಗ ಬರ್ತೀರಿ, ಯಾವ ಘಟ್ಟದಾಗ ಬರ್ತೀರಿ, ಆ ಕಾರ್ಯಕ್ರಮದ ರಿಪೋರ್ಟ್ಸ್ ನೀವು ಮಾಡ್ರಿ.
ಬಂದು ನೀವು ಆಮೇಲೆ.